ಬಾಬಾ ಸಾಹೇಬ್ ಅಂಬೇಡ್ಕರ್ ಮೀಸಲಾತಿ ಜಾರಿ ಮಾಡಿದಾಗಿಂದ ಮೀಸಲಾತಿ ಪಟ್ಟಿಲಿದ್ದೀವಿ ಸಂವಿಧಾನ ಬದ್ಧವಾಗಿ ಅದನ್ನ ನೀವು ಮಾಡಿದ್ದೇನು ಅನ್ನ ಕದ್ದು ತಿಂದವರಿಗೆ ಕದ್ದು ಇದ್ದ ನೀವು ಮತ್ತೆ ಕೊಟ್ಟಿದ್ದೀರಾ ಅಂದ್ರೆ ಇದು ಸಾಮಾಜಿಕ ನ್ಯಾಯ ಸಾಮಾಜಿಕ ನ್ಯಾಯಂದ್ರೆ ನೀವು ನಮ್ ಪಾಲ್ ತಗೊಂತೀರಲ್ಲ ಇನ್ನೂ ಹೊಟ್ಟೆ ಅಷ್ಟು ಮುಗ್ದಿಲ್ಲ ನಿಮ್ಗೆ ಎಪ್ಪತ್ತೆಂಟು ವರ್ಷದಿಂದ ಕಿತ್ಕೊಂಡ್ ತಿಂದೀರಾ ನಮ್ ಉದ್ಯೋಗ ತಗೊಂಡಿದಿರ ನಮ್ ಶಾಶ್ವತ ಪ್ರಮಾಣ ತಗೊಂಡಿರ ಇನ್ನೂ ಅಶುಣಿಗಿಲ್ಲ ನಿಮ್ಗೆ ನಿಮ್ ಸರ್ಕಾರ ಹೋಗ್ಬೈತೆ ಅಂತೇಳಿ ನೀವ್ ಏನಾರೇ ಮಾಡಿದ್ದೆ ಆದ್ರೆ ಐವ ಏನ್ ನಲವತ್ತೊಂಬತ್ ತಲೆಮಾರಿಗಳು ಆತ್ಮಹತ್ಯೆ ಸೌಧ ನಮ್ಗೆ ನಮ್ ಜೊತೆಗೆ ನಿಂತಿದ್ದಾರೆ ಇವತ್ತು ನಮ್ಗೆ ಏನ್ ಜಾಸ್ತಿ ಬೇಡ ಒಂದೇ ಪರ್ಸೆಂಟ್ ಕೊಡಿ ನೀವೊಂದು ಮತ್ತೊಂದು ಜಸ ಸಾಲಲ್ಲಿ ನಿಲ್ತೀರಾ ಮತ್ತೊಬ್ಬ ನಮ್ಮ ಅಲೆಮಾರಿ ಪಾಲಿನ ಅಂಬೇಡ್ಕರ್ ಬಂದರು ಹಾಕ್ತೀರಾ ನಿಮ್ ಕೈಮದ್ ಕೇಳ್ಕೊಂತೀನಿ ನಮ್ ಮೊದಲೇನಿದೆ ಒಂದ್ ಪರ್ಸೆಂಟ್ ಕೊಟ್ಬಿಡಿ ನಾವ್ ಆರಾಮಾಗಿ ನೀವೇನ್ ಬೇರೆ ಜನಾಂಗಿಂದ ಹತ್ತಿ ತಂದಿರೋ ಅವ್ರಿಗೂ ಸೇರ್ಸ್ಕೊಂಡು ಅಣ್ಣ ತಮ್ಮ ಹತ್ರ ಬದುಕ್ತೀ ರಾಜ್ಯ ಸರ್ಕಾರ ಅನ್ಯಾಯಯುತವಾಗಿ ವರ್ಗೀಕರಿಸಿರುವಂತಹ ಒಳ ಮೀಸಲಾತಿಯ ವಿರುದ್ಧ ಇವತ್ತು ಆಕ್ರೋಶ ಮುಗಿಲೆದಿದೆ ಅಲೆಮಾರಿ ಸಮುದಾಯಗಳನ್ನು ತಪ್ಪಲಿ ಸಮುದಾಯಗಳನ್ನು ದಿಕ್ಕೆಟ್ಟುವಂತಹ ದಿಕ್ಕೆಟ್ಟ ರೀತಿಯಲ್ಲಿ ಹೋಗುವಂಥ ರೀತಿಯಲ್ಲಿ ಏನು ಸರ್ಕಾರ ನಿಲುವು ತೆಗೆದುಕೊಂಡಿದೆ ಅದರ ವಿರುದ್ಧ ಏನು ಆಕ್ರೋಶ ಮುಗಲಿದ್ದೆ ಹೋರಾಟ ಮುಂದುವರಿದೆ ಇವತ್ತು ನಮ್ಮೊಂದಿಗೆ ಅಲೆಮಾರಿ ಸಮುದಾಯಗಳ ಮುಖಂಡರು ಮತ್ತು ಗೋಸಂಗಿ ಸಮುದಾಯದ ಪ್ರತಿನಿಧಿಯೂ ಆಗಿರುವಂತಹ ಲೋಕೇಶ್ ಅವರು ನಮ್ಮೊಂದಿಗೆ ಸರ್ ಈ ಸರ್ಕಾರದ ನಿಲುವನ್ನು ಹೇಗೆ ನೋಡುತ್ತೆ ಅಲೆಮಾರಿ ಸಮುದಾಯ ಸಮುದಾಯದ ಮುಖಂಡರು ಇದನ್ನು ಈ ಹೋರಾಟವನ್ನು ಹೇಗೆ ಮುಂದಕ್ಕೆ ತೆಗೆದುಕೊಂಡು ಹೋಗುತ್ತೆ ಅಂತ ಹೇಳ್ಬೋದು ನೋಡಿ ಸರ್ ಇದು ಈ ಸರ್ಕಾರ ಮಾಡಿರುವಂಥದ್ದು ಈ ಸರ್ಕಾರದಲ್ಲಿ ಮುಖ್ಯಮಂತ್ರಿ ಆಗಿರುವಂಥ ಸಿದ್ದರಾಮಯ್ಯವರು ನಾವು ಯಾಕಂದರೆ ಅವರು ಅವರು ಕೂಡ ಮುಖ್ಯಮಂತ್ರಿ ಆಗಿರೋದು ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವಂಥ ಸಂವಿಧಾನದಲ್ಲಿ ಮೀಸಲಾತಿಯಿಂದಾನೆ ಯಾಕಂದರೆ ಅದರ ಮೊದಲ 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 ಫಲಾನುಭವಿ ದೇವರಾಜರಸು ದೇವರಾಜರಸು ದೇವರಾಜ ಮೀಸಲಾತಿ ಫಲಾನುಭವಿ ಆಗಿ ಮುಖ್ಯಮಂತ್ರಿ ಆದ್ರು ಆದರೆ ಅವರು ಇನ್ನೊಬ್ಬರಿಗೆ ಹಂಚಿ ಬಿಟ್ಟು ವಾರಿಸಿದ್ರಾದರು ಅದಕ್ಕೆ ಜಲಂತ ಉದಾಹರಣೆನೇ ಮಲ್ಲಿಕಾರ್ಜುನ ಖರ್ಗೆ ಇರ್ಬೋದು ಧರ್ಮಸಿಂಗ್ ಇರ್ಬೋದು ವೀರಪ್ಪ ಮೈಲಿ ಬಂಗಾರಪ್ಪ ಈ ಒಂದು ಸಿದ್ದರಾಮಯ್ಯನು ಕೂಡ ಆ ಮೀಸಲಾತಿಯಲ್ಲೇ ಮುಖ್ಯಮಂತ್ರಿ ಆಗಿರೋದು ಆಮೇಲೆ ಹೇಳ್ತಾರೆ ಸಿದ್ದರಾಮಯ್ಯರು ನಾವು ಅಲೆಮಾರಿಗಳನ್ನ ನಮ್ಮ ನಮ್ಮನೆಗೆ ಆಟ ಆಡಕ್ಕೆ ಬರೋರು ಇದು ರಾತ್ರಿ ನಾಟಕ ಮಾಡೋರು ಬೀದಿ ನಾಟಕ ಮಾಡೋರು ಭಿಕ್ಷೆ ಬೇಡೋರು ಅವ್ರಿಗೆ ನಾವು ಅನ್ನ ಹಾಕ್ತಿದ್ವಿ ಅಂತ ನಿಮಗೆ ಅನ್ನ ತಿನ್ನೋಕನ್ನಾಗಿರ್ಲಿಲ್ಲ ಹಬ್ಬದಲ್ಲಿ ನಾವು ಅನ್ನ ತಿಂತಿದ್ವಿ ಅಂತ ಅಂತ ಅಂಥ ಕಷ್ಟದಲ್ಲಿ ನಮ್ಮ ಅಲೆಮಾರಿಗೆ ನೀವು ನೋಡಿದ್ದೀರಿ ಆದರೆ ಸಾಮಾಜಿಕ ನ್ಯಾಯದ ಹರಿಕಾರರು ಅಂದ್ಕೊಂಡಿದೀವಿ ನಿಮ್ಮನ್ನು ನಮ್ಮ ಮತ್ತೊಬ್ಬ ನೀವು ದೇವರಾಜ್ ಆಗ್ತೀರಿ ಅಂತ ತಿಳ್ಕೊಂಡಿದ್ವಿ ಮತ್ತು ಇನ್ನೊಂದು ಭಾಳ ಹೆಚ್ಚಾಗ ಅಲೆಮಾರಿಗಳ ಬಗ್ಗೆ ಇವ್ರಿಗೂ ಬಹಳ ಆಳವಾದ ಜ್ಞಾನ ಇದೆ ಸಿದ್ದರಾಮಯ್ಯ ಬಿ ನಾರಾಯಣರವರು ಬಸವ ಕಲ್ಯಾಣ ಸಚಿವರು ಶಾಸಕರು ಏನು ತೀರ್ಕೊಂಡ್ರು ಅವ್ರ ಅಲೆಮಾರಿ ಜನಾಂಗನ ಹುಟ್ಟಾಕಿದ್ವಿ ಸಂಸ್ಥಾಪಕ ಅದ್ರ ಜೊತೆಗೆ ನಾನು ಒಬ್ಬ ಸಂಸ್ಥಾಪಕ ಅದ್ರದೆಲ್ಲ ಸಂಪೂರ್ಣ ನಿಮ್ಗೆ ಗೊತ್ತಿದ್ದು ಯಾವ್ದೋ ನಾನು ಅನ್ಕೊಂಡಿದ್ದೆ ನೀವು ಕುರ್ಚಿ ಹೋದ್ರೂ ಪರ ಈ ಕೊಟ್ಟಿದ್ದು ನಾಗ್ಮ ವರದಿ ಏನಿದೆ ಕರೆಕ್ಟ್ ಆಗಿತ್ತು ಒಂದ್ ಪರ್ಸೆಂಟ್ ನಲವತ್ತೊಂಬತ್ತು ಅಲೆಮಾರಿ ಸಮುದಾಯಗಳು ನಾವು ಇದ್ವಿ ಅದರಲ್ಲಿ ಏನೋ ನಿಮಗೆ ಒಂದು ಮಾನದಂಡ ಕ್ಲಿಯರ್ ಆಗಲ್ಲ ಅಂತ ಒಂದು ಹತ್ತು ಸಮುದಾಯಗಳು ಬೇರೆ ಪರಿಷ್ಠ ಜಾತಿ ನಮಗೆ ಸೇರಿಸಿ ಐವತ್ತೊಂಬತ್ತಕ್ಕೆ ನೀವು ಒಂದು ಪರ್ಸೆಂಟ್ ಕೊಟ್ರಿ ನಾವು ತೃಪ್ತರಿದ್ವಿ ಆದ್ರೆ ಅದನ್ನ ಎಲ್ಲ ಹೋರಾಟಗಾರರು ಸಾಮಾಜಿಕರು ಚಿಂತಕರು ಬುದ್ಧಿಜೀವಿಗಳು ನೀವು ಇವ್ರದೇನು ಎಡಬಲ್ಲದು ಗಲಾಟೆ ಆದಾಗ ನೀವು ಏನಾರ ಮಾಡ್ಕೊಳ್ಳಿ ಅಲ್ಲೂ ಸೆಟ್ ಮಾಡ್ಕೊಳ್ಳಿ ಒಂದಕ್ಕೆ ಮಾತ್ರ ನೀವು ಮುಟ್ಬಾಡಿ ಅಂತ ನಮ್ಮ ಸಾಕ್ಷಿ ಪ್ರಜ್ಞೆ ದೇವನೂರ್ ಮಾದೇ ಆದಿಯಾಗಿ ಎಲ್ಲ ಇವರು ಸಾಹಿತಿಗಳು ಹೋರಾಟಗಾರರು ಹೇಳಿದರು ಆದ್ರೆ ಸಿದ್ದರಾಮಯ್ಯ ನಿಮ್ಮ ಈ ನನಗೆ ನನಗನ್ನಿಸ್ತಾ ಇದೆ ನಿಮ್ದು ಏನೋ ಒಂದು ಸಾಧನೆ ನಿಮ್ದು ಕುರ್ಚಿಗೋಸ್ಕರ ಇದು ನೀವು ಮಾಡಿದ್ದು ನಮಗೆ ಭಾಳ ದೊಡ್ಡನೇ ಬೆಂಕಿಯಿಂದ ಬಾಣಲೆ ಆಗಿದೆ ದೇವರನ್ನೇ ಹೇಳ್ತೀನಿ ನೀವು ಕೆಸ ಮಾಡಿ ಅಲೆಮಾರಿ ಹೆಸರಲ್ಲಿ ನೀವು ಅಲ್ಲಿ ನಮಗೆ ಸೇರಿಸ್ಬಿಟ್ಟು ಅನ್ಯಾಯ ಮಾಡೋದು ಬೇಡ ಬೇಕಾದ್ರೆ ಇದು ನಮ್ದು ಐವತ್ತೊಂಬತ್ತು ಜಾತಿನೂ ಅವರಿಗೆ ಸೇರಿಸ್ಬಿಡಿ ಯಾರಿಗೆ ನೀವೇನು ಕೊರ್ಮ ಕೊರ್ಜ ಬೋವಿನ ಮಣಿಗೆ ಕೊಟ್ಟಿದ್ದೀರಲ್ಲ ಕೊಟ್ಬಿಡಿ ನಮ್ಮ ಹೆಸರಿಗೂ ಕೊಟ್ಟಿದ್ದೀನಿ ಒಂದು ಪರ್ಸೆಂಟ್ ಅಂತೇಳಿ ನಮ್ಮನ್ನು ಬಾವಿ ತಳ್ಳುವಂಥ ಕೆಲಸ ಮಾಡಬೇಡಿ ನಮಗೆ ನಮ್ಮ ಬದುಕು ಸರ್ವನಾಶ ಆಗ್ಬಿಡತ್ತೆ ನಮ್ಮಲ್ಲಿ ಒಂದು ಪರ್ಸೆಂಟ್ ಉದ್ಯೋಗ ಇಲ್ಲ ನಮ್ಗೆ ಉದ್ಯೋಗ ಕಳೆದ ಬಾಬಾ ಸಾಹೇಬ್ ಅಂಬೇಡ್ಕರು ಮೀಸಲಾತಿ ಜಾರಿ ಮಾಡಿದಾಗಿಂದ ಮಿಶ್ರಾತಿ ಪಟೀಲ್ ಇದೀವಿ ಸಂವಿಧಾನಬದ್ಧವಾಗಿ ಅದೇ ನೀವು ಮಾಡಿದ್ದೇನು ಒಂದು ನಮ್ಗೆ ಉದ್ಯೋಗ ಕಳೆದ ನಮ್ಮ ಅನ್ನ ತಟ್ಟೆ ಕಳೆದೋಯ್ತು ನಮ್ಮ ಸಾಕ್ಷರತೆಲೆ ಕತ್ತಿದ್ರು ಈಗ ಅದನ್ನು ನಿಮ್ಮ ಮೂಲಕ ಏನೋ ವಾಪಸ್ಸು ಅದು ಇಷ್ಟು ವರ್ಷ ಆದ್ಮೇಲೆ ಸ್ವಾತಂತ್ರ್ಯ ಒಂದು ಎಪ್ಪತ್ತೆಂಟು ವರ್ಷ ಆದ್ಮೇಲೆ ನಿಮ್ ಮೂಲಕ ನಾವು ಪಡೀತೀವಿ ಇದು ಒಂದು ಶಾಶ್ವತ ಪರಿಹಾರ ಬಿಡಪ್ಪ ಒಂದು ಪರ್ಸೆಂಟ್ ಕೊಟ್ಟರೆ ಅಷ್ಟೇ ಸಾಕು ನಾವಿದ್ರೆ ಮತ್ತು ಕಸಿ ನಮ್ಮ ಅನ್ನ ಕದ್ದು ತಿಂದವರಿಗೆ ಕದ್ದು ಇದ್ದ ಅಪರ್ಸರಿಗೆ ನೀವು ಮತ್ತೆ ಕೊಟ್ಟಿದ್ದೀರಾ ಅಂದ್ರೆ ಇದು ಯಾವ ತರ ಸಾಮಾಜಿಕ ನ್ಯಾಯ ನಿಮ್ಗೆ ಯಾವ ತರ ನಾವು ನಾವು ಬಡವರ ಪುರ ನೀವ್ ಹೇಳ್ತೀರಲ್ರಿ ನಿಮ್ಗೆ ಅಧಿಕಾರ ತಗೊಂಡಿದ್ದು ಎರಡ್ ಸಾವಿರದ ಹದಿಮೂರಲ್ಲಿ ನೀವು ಬಸವ ದಿವಸ ಯಾಕಂದ್ರೆ ನಾನು ಬಸವಣ್ಣ ನಾನು ನಮ್ಮ ಬುದ್ಧ ಬಸವ ಅಂಬೇಡ್ಕರ್ ವಾದಿ ಅಂತ ಹೇಳಿ ನೀವು ಅಂತ ಬಸವಂತಿ ಇದೆ ನಾನು ನಿಮ್ಮ ಸಾಮಾಜಿಕ ನ್ಯಾಯ ಇದೆ ನಾನು ನೀವು ಕೊಡೋ ಕೊಡೋ ಅಂಥ ಸಂದೇಶ ಸಿದ್ದರಾಮಯ್ಯ ನಿಮ್ ಖುರ್ಚಿ ಓದ್ರು ಬರಲ್ಲ ಒಂದು ಹೇಳ್ತೀನಿ ತಿಳ್ಕೊಳ್ಳಿ ನೀವು ಮಾಡಿದ್ರೆ ಅಲೆಮಾರಿ ಒಳಗೆ ನ್ಯಾಯ ಕೊಡಬೇಕು ಇಲ್ಲಾಂದ್ರೆ ಇನ್ನು ಯಾವುದೇ ಮುಖ್ಯಮಂತ್ರಿ ಆದ್ರೂ ಕೊಡೋಕ ಸಾಧ್ಯ ಇಲ್ಲ ನೀವು ಮಾಡಬೇಡಿ ದಯಮಾಡಿ ನಾನು ಒಂದೇ ಹೇಳ್ತೀನಿ ನಾವು ಉಪವಾಸ ಆದಿಗೊಂಡು ನಮಗೆ ನಮ್ಮ ಜೊತೆಗೆ ನಿಜಿದ್ದಾರೆ ಇವತ್ತು ನಾನು ಒಂದು ತಿಂಗಳಿಂದ ಎಡಬಲ ಎಡಾದವರು ಬಲದವರು ನಮಗೆ ಅಲೆಮಾರಿಗಳ ಬಗ್ಗೆ ಅನುಕಂಪ ಇಟ್ಟಿದ್ರು ಯಾವಾಗ ನನಗ ಜಾತಿ ವರದಿಗಾರಿ ಬಂತು ಅವಾಗ ಅವರಲ್ಲಿ ಎರಡು ಗುಂಪಾಯಿತು ನಮ್ಗೆ ಅಪ್ಕೊಂಡು ತಪ್ಪು ಅಲೆಮಾರಿ ಸಹೋದವರು ಅವ್ರು ಹೇಳಿದ್ದಾರೆ ಆ ಧೈರ್ಯದ ಮೇಲೆ ನಾಯ ಸಿಗೋವರೆಗೂ ನಾವು ಅವರು ನಿಮ್ಮ ಜೊತೆಗೆ ನಾವು ನಿಮಗೆ ಸಿಗೋವರೆಗೂ ನಾವು ಟೆಂಟ್ ಖಾಲಿ ಮಾಡಲ್ಲ ಅಂತ ನಮ್ಮದ ದುಡ್ಡಿಲ್ಲ ಇದು ಮಾಡೋದಕ್ಕೆ ಅವರೇ ಎಲ್ಲ ಹೊಂದಿಸ್ಕೊಡ್ತಾ ಇದ್ದಾರೆ ಅವ್ರು ಹೇಳಿದ್ದಾರೆ ನಾಳಿಂದ ಕರೆ ಕೊಡ್ತಾರೆ ನಾವು ಇರ್ತೀವಿ ಒಂದು ಪಕ್ಷ ನಿಮ್ಮ ಕುರ್ಚಿಗೆ ನಿಮ್ ಸರ್ಕಾರ ಒಬ್ಬಳತೆ ಅಂತೇಳಿ ನೀವೇನಾರೇ ಮಾಡಿದ್ದೆ ಆದ್ರೆ ಐವತ್ ಏನ್ ನಲ್ವತ್ತೊಂಬತ್ ತಲೆಮಾರಿಗಳು ಆತ್ಮಹತ್ಯೆಗೂ ಶರಣಾಗ್ತೀವಿ ಯಾರಾಗ್ತಾರ ಬಿಡ್ತಾ ಗೊತ್ತಿಲ್ಲ ಒಂದು ಹೆಚ್ಚಿನ ಅಂತ ಇಲ್ಲಿ ಸಹಾಯ ಇದೀವಿ ನಮ್ ಸತ್ತ ಹೇಳಿದ್ಮೇಲೆ ಆದ್ರೂ ನೀವು ನಮಗೆ ಒನ್ ಪರ್ಸೆಂಟ್ ನ್ಯಾಯ ಕೊಡ್ಬೇಕು ಸಿದ್ಧವೇ ರೀ ಇದು ನೋಡಿ ನೀವ್ ಮಾಡ್ತಾ ಇರೋದು ನಿಮ್ ಸಿದ್ಧಾಂತಕ್ಕೆ ನೀವ್ ಬೆಳೆ ಬಂದಿರೋ ಇದಕ್ಕೆ ನೀವೆಲ್ಲ ಆದರ್ಶ ನೀವ್ ಏನಿದೆ ಎಲ್ಲದ ವಿರುದ್ಧ ಅದು ಅಲ್ಲ ನೋಡ್ರಿ ನೀವ್ ಹೇಳ್ತಾ ಇದ್ರಿ ನಮ್ಗೆ ಸರ್ ನ್ಯಾಯಾಲಯದ ಇದಿದೆ ಕೇಂದ್ರ ಸರ್ಕಾರದ ಅದೆಲ್ಲ ಕ್ಲಿಯರ್ ಆಯ್ತು ತ್ರೀ ಫಾರ್ಟಿ ಒನ್ ಕ್ಲಿಯರ್ ಆಯ್ತು ಆಮೇಲೆ ಜೊತೆಗೆ ನಿಮ್ಗೆ ಅಧಿಕಾರ ನಾವು ಹಂಚೋದು ಮಿಸ್ಲಾತಿ ಕೊಡೋದು ಆಯಾ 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 ರಾಜ್ಯಕ್ಕೆ ಕೊಟ್ಟಿದ್ದಾರೆ ಇನ್ನೇನು ತಡೆ ಯಾರೋ ಒಬ್ರು ಅಂತ ಏ ಅಣ್ಣಂದ್ರ ನೀವು ನಮ್ಮ ಪಾಲ್ಕ್ ತಗೊಂತಿರಲ್ಲ ಇನ್ನೂ ಹೊಟ್ಟೆ ಹಸ್ತು ಮುಗ್ದಿಲ್ಲ ನಿಮ್ಗೆ ಎಪ್ಪತ್ತೆಂಟು ವರ್ಷದಿಂದ ನಾನು ಮನ್ನಾ ಕಿತ್ಕೊಂಡ್ ತಿಂದಿರ ನಮ್ ಉದ್ಯೋಗ ತಗೊಂಡಿದ್ದೀರಾ ನಮ್ ಶಾಶ್ವನದ ಪ್ರಮಾಣ ತಗೊಂಡಿದೀರ ಇನ್ನೂ ಅಶುಣಿಗಿಲ್ಲ ನಿಗಿಲ್ಲ ನಿಮ್ಗೆ ನಾ ನಿಮ್ಗೆ ಏನು ಒಂಚೂರು ತಾಯಿ ನಾನು ಹೇಳ್ತೀನಿ ಇದು ಭಾಳ ದೊಡ್ಡ ದೊಡ್ಡ ದುರಂತಕ್ಕೆ ಇದಾಗ್ತದೆ ನಾವು ಸುಮ್ಮನೆ ಇರೋರೆಲ್ಲ ನಾವು ಪ್ರಾಣ ಓದರೂ ಪರ ಎಲ್ಲ ಸಿದ್ಧರ ಮೇಲೆ ನಾವು ಈಗ ನಮ್ಮ ಮದ್ಗ ಸೋದರ ಜೊತೆಗೆ ನಾವು ಇದನ್ನು ನಮ್ಮ ಹೋರಾಟನ ನಾವು ಕಂಟಿನ್ಯೂ ಮಾಡ್ತೀವಿ ನೀವು ಮಾಡ್ತೀರ ನೀವು ನೀವೇನು ಬಿಡ್ರಿ ಬಡವರಿಗೆ ಬಡವರಿಗೆ ಪರ ನಿಮ್ಮ ಅಧಿಕಾರ ಓದ್ರೂ ಪರ ಲಸಿದ್ರೆ ಮೇಲೆ ನಿಮ್ಮ ದತ್ತವಾದ ಒಂದು ಅಧಿಕಾರವನ್ನು ಒಂದು ಚಲಾಯಿಸ್ಬಿಟ್ಟು ನಮಗೇನು ಜಾಸ್ತಿ ಬೇಡ ಒಂದೇ ಪರ್ಸೆಂಟ್ ಕೊಡಿ ನೀವೊಂದು ಮತ್ತೊಂದು ದೇವರಾಜಸ್ತ್ರ ಸಾಲಲ್ಲಿ ನಿಲ್ತೀರಾ ಮತ್ತೊಬ್ಬ ನಮ್ಮ ಅಲೆಮಾರಿ ಪಾಲಿನ ಅಂಬೇಡ್ಕರ್ ಹಪ್ಪತ್ ಮಂದ್ರ ಹಾಕ್ತೀರಾ ಇದು ಬಿಟ್ಟಿದ್ದಾದ್ರೆ ಬಹಳ ಗೌರವ ಇಟ್ಕೊಂಡಿದ್ದೀನಿ ನಿಮ್ಮ ಮೇಲೆ ಏನ ಅಂಬೇಡ್ಕರ್ ದೇವರ ಜಸ್ತ್ರ ಮೇಲೆ ಇಟ್ಕೊಂಡಿದ್ವು ಅಷ್ಟು ಗೌರವ ಇಟ್ಕೊಂಡಿದ್ವಿ ಬಹಳ ಇವತ್ತು ಬೆಳಗ್ಗೆ ಭೇಟಿ ಆದಾಗ ನೀವು ಏ ಹೋಗ್ರ ಅವ್ರ ಜೊತೆಗಿರಿ ಅಂತೀರಿ ಹೆಂಗ್ರಿ ಇರೋದು ಎರಡು ಜಾತಿ ಕೋಶದಲ್ಲಿ ಅಲೆಮಾರಿ ಕೊರ್ಮಾ ಕೊರ್ಚತ್ರ ಬದುಕಕ್ಕಾಗಿಲ್ಲ ನಾವು ಇನ್ನವ್ರ ಹತ್ರ ನಾವು ಬದುಕಾಗತ್ತ ಹೆಂಗೆ ನೀವು ಯಾವ ಥರ ನಿಮ್ಗೆ ಎಲ್ಲಿ ನೀವು ಅದು ಹೇಳಬೇಕಾದ್ರೆ ಒಪ್ಕೊಳ್ಳಬೇಕಾರೆ ನಿಮಗೆ ನೀವು ಇದು ಕೊಟ್ಟರೆ ನನಗೆ ಗೊತ್ತಿಲ್ಲ ಭಾಳ ನಮಗೆ ನಿಮ್ಮ ನಿಜವೂ ಶಾಪಕ್ಕೆ ಗುರಿ ಆಗ್ತೀರಿ ನೀವು ನಿಜಲ್ಲೂ ಈಗಲಾದರೂ ನೀವು ಅದು ಇದಾಗೋದ್ರೊಳಗೆ ತಿತ್ಪದಿ ಮಾಡಿ ನಮ್ಗೆ ಒಂದು ಪರ್ಸೆಂಟ್ ಕೊಟ್ಟರೆ ನೀವು ಈ ಈ ಒಂದು ಈ ಒಂದು ಶಾಶ್ವತ ಉಳಿತೀರಾ ಇಲ್ಲ ನೀವು ನಿಮ್ಗೆ ಯಾವ ನೊಬೈಲ್ ಪ್ರಶಸ್ತಿನೂ ಇದಕ್ಕಿಂತ ದೊಡ್ಡದಾಗೋದಿಲ್ಲ ಈ ಇದನ್ನು ನಮ್ಗೆ ಕೊಡಿ ನೀವು ನಮ್ಮ ಎದೆ ಉಳಿತೀರಾ ನೀವು ಒಂದು ನಮ್ಮ ಹೃದಯದಲ್ಲಿ ಉಳಿತೀರಾ ಸೀತಾಮರೆ ಭಾಳ ನ್ಯಾಯ ಮಾಡಿದ್ದೀರಿ ನನಗೆ ನೀವು ಈ ಥರ ಡಿಸಿಷನ್ ತೊಗೊಂತೀವಿ ಬೇಕಾದ್ರೆ ಅಧಿಕಾರ ತ್ಯಾಗ ಮಾಡ್ತಿದ್ರಿ ನೀವು ಯಾರಿಗೋ ಹೇಳಿ ಕ್ಲಿಯರಾಗಿ ಗೊತ್ತಾಗ್ತಾ ಇದೆ ಐವತ್ತೊಂಬತ್ತು ಜಾತಿ ಸೇರಿ ಐದು ಲಕ್ಷ ಇದ್ದೀವಿ ನಾವು ಅವ್ರ ಮೂರು ಜಾತಿಯವರು ಮೂವತ್ತೆಂಟು ಲಕ್ಷ ಇದ್ದಾರೆ ಐದು ಲಕ್ಷ ಅವರು ನಲವ ಐವತ್ತೊಂಬತ್ತು ಜಾತಿ ಅವ್ರ ಮೂರು ಲಕ್ಷ ಮೂವತ್ತೆಂಟು ಲಕ್ಷ ಮೂರ್ನಾಲ್ಕು ಜಾತಿಯವ್ರ ಜೊತೆಗೆ ನಾವು ತಿನ್ನೋಕ್ಕಾಗುತ್ತೇನೆ ಏನ್ರಿ ಮಾತಾಡ್ತೀರಾ ಸ್ಕೂಲಲ್ಲಿ ಒಂದು ಉದಾಹರಣೆ ಕೇಳಿದ್ರಿ ಸ್ಕೂಲ್ ವಿಸಿಟಿಗೆ ಹೋದಾಗ ಹೇಳಿದ್ರಿ ಒಂದು ಹುಡುಗಿ ನಾವು ಜನರಲ್ಲಿ ಹುಡುಗಿ ಏನು ಪರಿಷ್ಠ ಜಾತಿಗೆ ನೀವು ಬಸ್ ಕೊಡ್ತೀರಿ ಸ್ಕಾಲರ್ಶಿಪ್ ಕೊಡ್ತೀರಿ ತರತಮ್ಯಕ್ ಬರ್ತೀರಿ ಅಂದಾಗ ಕರೆದೇನಂದ್ರೆ ನೀವು ಬರ ಮೇಲೆ ಮನೆಯಾಗಿ ಇಬ್ಬರು ಜನ ಮೂರು ಜನ ಹೆಣ್ಮಕ್ಳಿದ್ರೆ ಒಬ್ಳು ಬಹಳ ವೀಕ್ ಇರ್ತಾಳೆ ನೀವು ಒಂದೇ ತಾಯಿಯನ್ನು ಮಾಡ್ತಾಳೆ ಚೆನ್ನಾಗಿದ್ದವ್ರಿಗೆ ಬಿಡ್ತಾಳೆ ಆ ವೀಕ್ ಇರೋಳಿಗೆ ಫಸ್ಟ್ ವಿಶೇಷವಾದ ಗಮನ ಕೊಟ್ಟು ಅವಳಿಗೆ ಉಪಚಾರ ಮಾಡಿ ಊಟ ಉಪಹಾರ ಕೊಡ್ತಾಳೆ ಯಾಕಂದ್ರೆ ಅವಳು ನಿಮ್ಮ ಥರ ಆಗಲಿ ಅಂತ ಎಲ್ಲ ಹೋಯ್ತು ರೀ ನೀ ಎಲ್ಲ ಹೋಯ್ತು ನಿಮ್ಮ ಸಿದ್ಧಾಂತ ಎಲ್ಲೋಯ್ತು ನಿಮ್ಮ ನೀತಿ ಇದು ಒಳ್ಳೇದಾಗೋದಿಲ್ಲ ಸಿದ್ಧ ಮರೆ ಆಗಲಿ ನಮಗೆ ಮಾತ್ರ ಹಂಗೆ ಕೊಡೋದೇ ಆದರೆ ಅಲೆಮಾರಿ ಹೆಸರು ಕೊಟ್ಬಿಡಿ ಒಷ್ಟೋರಿಗೆ ಕೊಟ್ಬಿಡಿ ನಾವು ಎಪ್ಪತ್ತೆಂಟು ವರ್ಷ ಬೀದಿಯಲ್ಲಿ ಇದ್ದೀವಿ ನಾವು ಈ ಭೂಮಿ ವಾರಿಸ್ದಾರು ನಾವು ಆ ಕಡೆ ಕಾಡೂ ಇಲ್ಲ ಈ ಕಡೆ ನಾಡೂ ಇಲ್ಲ ಅತಂತ್ರ ಸ್ಥಿತಿ ನಿಮ್ಮಿಂದ ಭಾಳ ಭರವಸೆ ಇಟ್ಕೊಂಡಿದ್ವಿ ಯಾವಾಗ ನೀವು ಹದಿಮೂರಿಂದ ಹದಿನೆಂಟು ಮುಖ್ಯಮಂತ್ರಿ ಆಗಿದ್ದಾಗ ಹದಿನಾರು ಹದಿನೇಳರಲ್ಲಿ ಕೋಶ ಮಾಡಿ ನೀವು ಯಾವಾಗ ಇಡೀ ಇಂಡಿಯಾದಲ್ಲಿ ಯಾರೂ ಮಾಡಿರಲಿಲ್ಲ ಅಲೆಮಾರಿ ಎಸ್ ಸಿ ಪಟ್ಟಿ ಕೈ ಹಾಕೋಕ್ಕೆ ಧೈರ್ಯ ಮಾಡ್ತಿರಲಿಲ್ಲ ಅಂಥ ಧೈರ್ಯನ ನೀವು ಪ್ರದರ್ಶನ ಮಾಡಿ ನಮಗೆ ನಲವತ್ತೊಂಬತ್ತು ಎಸ್ ಸಿ ಅಲೆಮಾರಿಗಳು ಇಪ್ಪತ್ತ್ ಮೂರು ಎಸ್ ಟಿ ಅಲೆಮಾರಿಗಳನ್ನು ತೆಗೆದು ಅಲೆಮಾರಿ ಕೋಶ ಮಾಡಿ ನೂರು ಕೋಟಿ ಕೊಟ್ಟಿದ್ರಿ ಆಮೇಲೆ ಬಂದು ಇನ್ನೆರಡು ನಮ್ಮ ದೊಡ್ಡಣ್ಣ ಸೇರ್ಕೊಂಡು ಏನಾಯ್ತು ಅಂತ ಗೊತ್ತಿದೆ ಇಷ್ಟೆಲ್ಲ ಗೊತ್ತಿದ್ದು ನೀವು ಮಾಡಿದ ಗನಗೌರ ಅಪರಾಧ ನಾವು ಕ್ಷಮಿಸಲ್ಲ ನಮ್ಮ ಕಣ್ಣೀರು ಕಣ್ಣೀರು ಅವರಿಗೂ ಒಳ್ಳೇದಾಗೋದಿಲ್ಲ ನಾವು ಅಂತ ಹಾಕಲ್ಲ ಅವ್ರ ಅವ್ರಿಗೆ ಎಷ್ಟೇ ಹೊಟ್ಟೆ ಶು ಇನ್ನೂ ವರ್ಷ ತಿರ್ಗಿರಲ್ರಿ ನಾವು ಇನ್ನೇನು ಮಾತಾಡೋಕೆ ನನ್ನ ಹತ್ರ ಆಗ್ತಾ ಇಲ್ಲ ನಿಮ್ ಕೈಮ್ ಕೇಳ್ಕೊತೀನಿ ನಮ್ಗೆ ಮೊದಲೇನಿದೆ ಒಂದು ಒಂದು ಪರ್ಸೆಂಟ್ ಕೊಟ್ಬಿಡಿ ನಾವು ಆರಾಮಾಗಿ ನೀವೇನು ಬೇರೆ ಜನಾಂಗದಿಂದ ಹತ್ತು ತಂದಿರೋ ಅವ್ರಿಗೂ ಸೇರಿಸ್ಕೊಂಡು ಅಣ್ಣ ತಮ್ಮದತ್ರ ಬದುಕ್ತಿದ್ರ ಮರೇ ಇದೊಂದು ಕೆಲಸ ಮಾಡಿಕೊಡಿ ಅಂತ ನನ್ನ ಮಾತನ್ನು ನಾನು ಮುಗಿಸ್ತೀನಿ ನಿಜಕ್ಕೂ ನಿಜಕ್ಕೂ ಸಂಕಟ ಆಗುತ್ತೆ ಚಾವಡಿ ಲೋಕೇಶ್ ಅವರು ಗೋಸಂಗಿ ಸಮುದಾಯದವರು ತುಂಬ ಕಣ್ಣೀರಾಗ್ತಾ ಇದಾರೆ ಈ ಕಣ್ಣೀರು ಸರ್ಕಾರ ಕರ್ತಾಗ್ಲಿ ಅಂತ ನಾವು ಬಯಸ್ತೀವಿ